Good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಮ್ಮ ಸೊಸಿಗಿನ ತಲೆ ಹಿಡ್ಲತ್ತಿ ಹಾಯ್ ಮಾಡಿ, ಹಾಯ್ ಮಾಡಕತ್ತಾಳ ನೋಡ್ರಿ. ನಮ್ಮ ನಾದಿನಿ ಮನೆಗೆ ಬಂದೀವಿ ಅಂತಂದೇವಲ್ರಿ. ಸೊ ಅವ್ರಿಗೆ ನಮ್ಮ ನಾದಿನಿದವ್ರು ನೆಗಣಿದವ್ರು ಎಲ್ಲ ಮಕ್ಕಳು ಸೇರಿ ನಾಲ್ಕು ಹುಡುಗಿಯರು ಹರ. ಅದ್ರಾಗ ಈಗ ಒಬ್ಬಾಕಿ, ಇನ್ನ ಮೂರು ಮಂದಿ ಹರ. ಗೌರಿ ಒಬ್ಬಾಕಿ, ಇನ್ನ ಇಬ್ಬರು ಹರ. ನಿಮ್ಗೆ ತೋರಿಸ್ತೀನಿ ಎಲ್ಲರಿಗೆ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ, ಏನು ವಿಶೇಷತೆ ಅದ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕೆಲವೊಂದು ಸ್ಪೆಷಲ್ ಜಾಗದಾಗ ಹೋಗ್ಲಕತ್ತೀವಿ. ಯಾವುದು ಏನು ಯಾದಗಿರಿದಾಗ ಏನೇನದ ಎಲ್ಲರೂ ವಿಸಿಟ್ ಮಾಡಮಂತ ಬರ್ರಿ.
ಕಟ್ ಮಾಡಿ.
ನೋಡ್ರಿ, ನಂದಿಬ್ರು ಸೊಸಿದವ್ರದು, ನಮ್ಮ ಅಣ್ಣಂದು ಮಾರ್ನಿಂಗ್ ನಾಷ್ಟ ನಡ್ದದ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಮ್ಮ. ಏ ನಾಷ್ಟಕ್ಕೆ ಕರಿ ಅಮ್ರು ಯಾದಗಿರಿ ಮಂದಿಗೆ.
ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಹಾ, ನಾಷ್ಟ ಮಾಡಮಿ. ಏ ನೀ ನಾಷ್ಟ ಮಾಡಲ್ಲೇನು? ಮಾಡಲ್ಲ? ಹ್ಞೂ, ನೋಡ್ರಿ, ಆ ಪ್ಲೇಟ್ನಾಗ ಇಟ್ಕೊಂಡು ಹಂಗೆ ಮಾಡ್ತಾನ ನೋಡು. ಆ? ಯಾದಗಿರಿ ಹುಡುಗರು ಯಾಕೆ ಮಾತಾಡಂಗಿಲ್ಲ ಜಲ್ದಿ? ಏನಿರ್ತದ ನಿಮ್ಮ ಬಾಯಾಗ ಅಂತ ಹೆಂಗೆ ಮಾಡ್ತಾರ ನೋಡ್ ಇವ್ರು. ಆ್ಯಕ್ಚುಲ್ದಾಗ ಒಂದು ರೀತಿಯಿಂದ ನೋಡಿದ್ರೆ ಮೈದನ್ನೂ ಆಗ್ತಾರೆ, ಒಂದು ರೀತಿಯಿಂದ ನೋಡಿದ್ರೆ ಬ್ರದರ್ಸ್ನೂ ಆಗ್ತಾರೆ, ನನಗೆ ಅಣ್ಣ ತಮ್ಮನೂ ಆಗ್ತಾರೆ. ಈಗ ಅವ್ರ ಮನ್ಯಾಗ ನಡೆದ ಕೌದಿ ಹೋಗಿ ಕಾರ್ಯಕ್ರಮ.
ನಮ್ಮ ಮನಿ ಬಲ್ಲಿ ದುರ್ಗಮ್ಮ ಜಾತ್ರೆ ಇದೆ.
ಬರ್ತೀರಾ? ನೋಡ್ರಿ, ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ಕೋತಿರ್ತಾರೆ ನೋಡಿ. ಫುಲ್ ದೊಡ್ಡ ಫ್ಯಾಮಿಲಿ ಅದ ರೀ ನಮ್ಮ ನಾದ್ನಿದು. ನೋಡೋದಾಗ ಅವ್ರಿಬ್ರದ್ದು ಜಗಳ ನೋಡ್ರಿ ಇವ್ರದ್ದು. ಏ ಹಂಗೆ ಮಾಡಬೇಡ. ಇವರು ಫಸ್ಟ್, ಇವರು ಫಸ್ಟ್, ಅವರು ಸೆಕೆಂಡ್, ಈಕಿ ಥರ್ಡ್. ಇವ್ರು ಮೂರು ಜನ ನೆಗಣಿದವ್ರು ನೋಡ್ರಿ. ನೋಡ್ರಿ ಈಗ ರೀ, ಪಿಂಕಿ ಮಗ ನೋಡ್ರಿ ಗುಂಡ್ಯಾ. ಅವನ್ ಚಾ ಎಲ್ಲದ, ಅವ ಕುತ್ತಾನೆಲಿ, ಅವ ಎಟ್ ಚಲ್ಯಾನ ಎಲ್ಲಿ ನೋಡ್ರಿ ಈಗ. ಗುಂಡು, ನಂಗೆ ಅರ್ಧ ಕೊಡು. ನಂಗೆ ಅರ್ಧ ಕೊಡ್ತಿ? ನಂಗೆ ಅರ್ಧ ಕೊಡ್ತಿ? ಆ, ನಂಗೆ ಅರ್ಧ ಕೊಡು, ನಂಗೆ ಅರ್ಧ ಕೊಡು. ಇಟ್ಟ ಬದ್ಮಾಶನ ರೀ, ಸಿಕ್ಕಾಪಟ್ಟೆ ಬದ್ಮಾಶನ ನೋಡ್ರಿ. ಮೋಯ್ ಮೋಯ್ ಏನು? ನೀ ಯಾವ ಕಾರ್ಟೂನ್ ನೋಡ್ತಿ? ಜಾಂಬಿ. ಯಾವ ಕಾರ್ಟೂನ್ ನೋಡ್ತಿ?
ಗೊಂಬೆ.
ಏನು? ಜಾಂಬಿ. ಏ ಜೊಂಬಿ ನೋಡ್ತಾನಂತವ. ಹೌದು, ದೆವ್ ನೋಡ್ತಿ? ದೇವ್ನಂಗೆ ಇದಿ ಬಿಡು ನಿತಿನು. <laughs> ನೋಡ್ರಿ ಈಗ ಒಂದು.
ಹಲೋ ಗಾಯ್ಸ್, ನೋಡ್ರಿ, ನಾವು ನಾಷ್ಟ ಮಾಡ್ಲತ್ತೀವಿ ನಮ್ಮ ಅತ್ತಿ ಮನೆಗೆ. ನಾವು ರಾತ್ರಿ ಬಂದಿದ್ವಿ. ಹಾ, ನಾವು ಡೇ 1 ಕಂಪ್ಲೀಟ್ ಮಾಡೀವಿ, ಡೇ 2 ಪಾಸ್ ಮಾಡ್ಲತ್ತೀವಿ.
ಹೆಂಗಾಗ್ಯದಮ್ಮ? ಆ, ಬಿರಿಯಾನಿ ಟೇಸ್ಟ್ ಉಂಟದ? ಸೂಪರ್ ಮಾಡ್ಯಾರ. ತಿನ್ರಿ ತಿನ್ರಿ.
ಏನಮ್ಮ?
ಯಾರು ಮಾಡೋದು?
ಅತ್ತಿ.
ಅತ್ತಿ.
ಅತ್ತಿ, ಅತ್ತಿ ತಿರುಗ್ರಿ. ಹ್ಞೂ.
ಇದು ಭಾಳ ಚಂದ ಅದ.
ಇದು ಭಾಳ ಚಂದ ಅದ. ಬಿರಿಯಾನಿ ಟೇಸ್ಟ್ ಉಂಟದ. ನೋಡೋರಿಬ್ರು ಊಟ ಮಾಡತ್ತಾರ ಚಿಕ್ಕು ಮಿಕ್ಕು. ನಾನು ಫಟಾಫಟ್ ಸ್ನಾನ ಮಾಡ್ಕೋಬೇಕು, ನಾವು ಹೋಗ್ಬೇಕು.
ಈಗ ನೋಡ್ರಿ, ಪೋತ್ರಾಜ ಮುತ್ಯವ್ರ ಮನೆಗೆ ಹೋಗ್ಲಕತ್ತಾರ. ಅಲ್ಲಿ ನಿಂತ ಇವ್ರಿಗೆ ಕರ್ಕೊಂಡು ಹೋಗ್ಕೆಸಿಂದ್ರ ತಾಯಿಗೆ ಗಂಗಾಸ್ಥಳ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಅಲ್ಲಿ ನಿಂತು ಕರ್ಕೊಂಡು ಬಂದು ಆಮ್ಯಾಗ ಪೂಜಾ ಮಾಡ್ತಾರೆ ನೋಡ್ರಿ ಗುಡ್ಯಾಗ ಎಲ್ಲರೂ.
ಫುಲ್ ಫೋಟೋ ಸೆಷನ್ ನಡ್ದದ ಎಲ್ಲ ಅಣ್ಣದವ್ರದಾಗ.
ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ನೋಡ್ರಿ ಹ್ಯಾಂಗ್ ಫುಲ್ ಫೋಟೋ ಸೆಷನ್ ನಡ್ದದ. ಆಕಾಶ ಅಣ್ಣಂದು ಒಂದು ಫ್ರೆಂಡ್ಸ್ ಫುಲ್ ಮಸ್ತ್.
ಸೆಷನ್ ನೋಡ್ರಿ.
ನಮ್ಮ ನಾದ್ನಿದು ನಾದ್ನಿ ಮಕ್ಕಳು ನೋಡ್ರಿ ಇವರೆಲ್ಲರೂ. ಈಗ ಪೂಜಾ ಶುರು ಆಗ್ಲಕತ್ತದ್ರಿ. ಇವ್ರ ಮನೆ ನಿಂತ ಪಾಲ್ಕಿ ಹೋಗ್ತದ್ರಿ. ಅಂದ್ರೇನು ಎಲ್ಲ ಇವ್ರಿಗೆ ಕರ್ಕೊಂಡು ಹೋಗ್ತಾರ. ಆಮ್ಯಾಗ ಅಲ್ಲಿ ದುರ್ಗಮ್ಮಿ ಗುಡಿಗೆ ಹೋಗ್ತಾರಂತ. ಅಲ್ಲಿ ಹೋಗಿ ದೇವ್ರಿಗೆ ತಗೊಂಡು ಗಂಗಸ್ಥಳಕ್ಕೆ ಹಿಂಗೆಲ್ಲ ಹೋಗ್ತಾರೆ ನೋಡ್ರಿ. ನಿಮ್ಮ ಮನಸ್ನಾಗ ಏನೇನದ ನೀವೆಲ್ಲರೂ ಬೇಡ್ಕೋರಿ, ದೇವ್ರು ಒಳ್ಳೇದು ಮಾಡಲಿ ಅಂತ. ಹೌದಲ್ಲ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ನಾವು ಅಂದ್ರೆ ಇದಕ್ಕೆ ಹೋಗ್ತೀವಿ, ಗುಡಿಗೆ ಹೋಗ್ತೀವಿ. ಈಗ ದೇವರಿಗೆ ಹೊಳಿಗೆ ಕರ್ಕೊಂಡು ಹೋಗ್ತಾರಂತ. ಇಲ್ಲ ಅವ್ರ ಇದು ಅಂತಾರೆ ಪೋತ್ರಜೋರಲ್ರಿ, ಅವ್ರ ಮನೆ ನಿಂತ ಈಗ ಕರ್ಕೊಂಡು ಹೋಗ್ಯಾರ ಅವ್ರಿಗೆ ರೀ. ಈಗ ಅಲ್ಲಿ ಹೋಗಿ ಏನೋ ಪೂಜಾದು ಮಾಡ್ತಾರಂತ. ಆಮ್ಯಾಗ ದೇವಿ ಕರ್ಕೊಂಡು ಹೊಳಿಗೆ ಹೋಗಿ ಬಂದು ಆಮ್ಯಾಗ ಸ್ಥಾಪನೆ ಮಾಡ್ತಾರಂತ್ರಿ. ಹಿಂಗೆ ಎಲ್ಲೋ ಏನೋ ಮಾಡ್ತಾರಂತ, ಏನೋ ಏನೇ ಪ್ರೊಸೀಜರ್ಗಳು ಅವ ಅಂತ. ಈಗ ನಾವು ಮನೆಗೆ ಹೊಂಟಿವಿ. ಈಗ ಮನೆಗೆ ಹೋದ್ಬಳಕ ಎಲ್ಲ ರೆಡಿ ಅದು ಆದ್ಬಳಕ ಮತ್ತೀಗ ನಾವು ಗುಡಿಗೆ ಹೋಗ್ತೀವಿ. ಇಲ್ಲ ಚಿಕ್ಕು ಮಿಕ್ಕು, ಹೆಂಗೆ ಅನ್ನಿಸ್ತು? ಅವರೆಲ್ಲ ಎಲ್ಲ ಮೊದಲ ಮೊದಲ ಸಲ ನೋಡ್ತಾರಲ್ರಿ, ಫುಲ್ ಶಾಕ್ನಾಗ ಅಲ್ತ. ಚಿನ್ನಮಗಿರಿದಾಗ ಒಂದು ಸಲ ನೋಡಿದ್ರು ಅವರು, ಬಟ್ ಇದೊಂದು ಜರ ಡಿಫ್ರೆಂಟಾಗಿ ಅನಿಸ್ಲತ್ತದ ಈಗ ಅವ್ರಿಗೆ. ಆ
ನೋಡ್ರಿ ಗಾಯ್ಸ್, ಎಷ್ಟ್ ಚಂದ ಚಂದ ನೋಡ್ರಿ.
ಆ?
ಏ, ಬಾ ಇಲ್ಲಿ ಬಾ. ನೋಡ್ರಿ ಗಾಯ್ಸ್.
ಎಷ್ಟು ಚಂದ ತಿಲ್ಲಗತ್ತವ ನೋಡ್ರಿ ಈಗ, ಎಷ್ಟು ಕ್ಯೂಟ್ ಅವ ನೋಡ್ರಿ ಈಗ.
ನೋಡಿ ಫ್ರೆಂಡ್ಸ್, ಈಗ ನಾವು ದುಕಾನ್ ಹೊಂಟೀವಿ. ಇವ್ ಚಪ್ಪಲಿ ಸಿಗಲಾಗ, ಅದಕ್ಕೆ ನಾವು ಈಗ ಎತ್ಕೊಂಡು.
ಹ್ಞೂ, ಸಾವ್ಕಾಸ್ ಬರ್ರಿ, ಸಾವ್ಕಾಸ್ ಬರ್ರಿ. ಇತ್ತಾಡಿ ಸಾವ್ಕಾಸ್ ಹೋರಿ. ಗುಂಡೆ.
ಯಾವ ತೆಗಿಲಿ ಇದ್ರಾಗ?
ಗುಂಡೆ, ಏನ್ ತಂದಿದಿ? ಏ ಗುಂಡೆ, ಗುಂಡೆ, ಏನ್ ತಂದಿದಿ ಗುಂಡೆ? ಇಲ್ತಾ ಇಲ್ತಾ, ನನಗೆ ಕೊಡು, ನನಗೆ ಕೊಡು. ಹ್ಞೂ, ಬಿಡು.
ಆ ಮಾಡ.
ಮತ್ತೆ ತೊಗೊಂಡು ಹರಂಗ ನಾವು.
ನಿನ್ನದೇ ನಿನ್ನ. ಸರಿ ಸರಿ ಸರಿ.
ನೀ ಏನ್ ತಂದಿದ್ದಪ್ಪ? ಪಿಜ್ಜಾ ತಂದಿದ್ ನೀ?
ತಿನ್ನು.
ಭಾರಿ ಅದಲ್ಲೋ ಪಿಜ್ಜಾ. ನೋಡಮ್ ಹೆಂಗದ ನೋಡಮ್. ಆ ನೋಡಿ, ಗುಡಿ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡಿ. ನಮ್ಮ ಮಾರ್ನಿಂಗ್ ಟೈಮ್ ಅದ, ಎಷ್ಟು ಚಂದ ಕಾಣಿಸ್ತದ. ಡೆಕೋರೇಷನ್ ಎಷ್ಟು ಚಂದ ಮಾಡ್ಯಾರ ನೋಡ್ರ. ಎಲ್ಲ ಜನ ಅದು ಹೊಂಟಾರ. ಡೆಕೋರೇಷನ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ಈಗ, ಗುಡಿ ಎಷ್ಟು ಚಂದ ಅದ ನೋಡ್ರಿ ಈಗ. ಯಾದಗಿರಿದ ದುರ್ಗಮ್ಮೈ ಗುಡಿ ಅಂತ ನೋಡ್ರಿ ಇದು. ಈಗ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ಅಲ್ಲೆಲ್ಲ ಅಣ್ಣದವ್ರು ನಿಂತಾರಾಗ. ನೋಡಂ ಬರ್ರಿ ಒಳಗೆ ಹೋಗಿ ಹೆಂಗ ಹೆಂಗದ.
ನಾನು ಗುಡಿಗೆ ಹೋಗಿದ್ದೆ. ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಪೂರಾ ಗುಡಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ, ತಾಯಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ಎಲ್ಲ ಭಕ್ತಾದಿಗಳೆಲ್ಲರೂ ಬಂದಾರ. ನನಗೂ ನೋಡಿ ಭಾಳ ಖುಷಿ ಆಯ್ತ್ರಿ. ಎಷ್ಟು ಚಂದ, ಎಷ್ಟು ದೇವಿ ಕಾಣಿಸ್ಲತ್ತಿ ಅಂದ್ರೆ ಕಣ್ಣಾಗ ನೀರು ಬರ್ಲತ್ತಿತ್ತು ನೋಡಿ, ಅಷ್ಟು ಚಂದ ಕಾಣಿಸ್ಲಕತ್ತಿತ್ತು ನೋಡಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ನೋಡ್ ಕೇಸಿನ. ಇಲ್ಲೆಲ್ಲ ನಮ್ಮ ಅಣ್ಣದವ್ರು ಇದ್ದರು, ಅಂದರೆ ನಮ್ಮ ನಾದಿನಿ ಮೈದನದವರು, ಭಾವದವರು ಎಲ್ಲರೂ ಇದ್ದಿರು. ಸೊ ಅವ್ರ ಹಸ್ಬೆಂಡ್ ಎಲ್ಲ ಇದ್ದಿದ್ರು, ಎಲ್ಲರೂ ನನ್ನ ಜೊತೆ ಇದ್ದರು. ನನಗೆ ಒಬ್ಬಟ್ಟಿಗೆ ಅಂಜಿಕೆ ಬರ್ಲತ್ತಿತ್ತು, ಯಾಕಂದ್ರೆ ಅವ್ರು ಇನ್ನ ಮನೆಗೆ ಇದ್ದಿದ್ರು, ನನ್ನ ಕರ್ಕೊಂಡು ಹೋದಾರ ಅಣ್ಣದವರು. ಬಾಪ್ಪ ನಿಂಗೆ ಈಗ ಬಾ ಅಕ್ಕ, ನಿಂಗೆ ಏನಂತ ವಿಡಿಯೋ ಮಾಡ್ಸೋದಲ್ಲ, ಸೊ ನಾವು ಮಾಡ್ಕೊಡ್ತೀವಿ ಬಾ ಅಂತಂದ್ರು. ಅವ್ರ ಜೊತೆನ ಹೋದ. ಏನು ಹೇಳ್ಬೇಕಪ್ಪ, ಭಾಳ ಖುಷಿ ಆಗ್ಲಕತ್ತ. ಯಾದಗಿರಿಗೆ ಬಂದೀನಿ ಸೊ ಅದಕ್ಕೋಸ್ಕರ ಭಾಳ ಖುಷಿ ಆಗ್ಲತ್ತದ. ಇವ್ರು ನಮ್ಮ ನಾದಿನಿ ಗಂಡ ನೋಡ್ರಿ, ಅಣ್ಣ ಸುಭಾಷ್ ಅಣ್ಣ. ಇವ್ರು ಎಷ್ಟು ಚಂದ ಅದ ನೋಡ್ರಿ, ಯಾವಾಗ ಭೀ ಭಾಳ ಹೆಲ್ಪ್ ಮಾಡ್ತಾರೆ ನೋಡ್ರಿ.
ಏನು ಎಷ್ಟ್ರ ಆಕ್ಟಿಂಗ್ ಮಾಡ್ತೇವ್, ಎಷ್ಟ್ರ ಆಕ್ಟಿಂಗ್ ಮಾಡ್ತೇವ್ ಅನು? ಈ ಕಡೆ ಮಾರಿ ಮಾಡ್ರೋ. ಎಷ್ಟೊತ್ತನ ಐತ್ ನೋಡಿ ಹೆಂಗ್ ಮಾಡಕತ್ತಾನ. ಮುದ್ದ ಕೊಡೋದು, ಕಿವಿ ಚುಟ್ಟದು. ನೋಡ್ ನೋಡ್ರಿ, ಎಷ್ಟು ಎಷ್ಟದ ನೋಡ್ರಿ ಒಂದು. ಅವನಿಗೆ ಫೋನ್ ಬೇಕಾಗ್ಯದ ನಂದು. ಇವ ನೋಡ್ರಿ, ಇವ ಅಳ್ಳಕತ್ತಾನ ಇವ. ಅಳಬೇಡ, ಬಾಳ್ ಬೇಡ, ಗೋ, ಗೋ, ಗೋ. ಅಳಬೇಡ, ಅಳಬೇಡ. ನೋಡಿ, ಎಲ್ಲ ಪುಟಾಣಿ ಮಕ್ಕಳು ಊಟ ನಡ್ಸ್ಯಾರ. ಗುಂಡು, ನೀವು ಉಣಲ್ಲ ಯಾಕ? ಆ? ಜ್ವರ ಬಂದವು, ಕಲ್ಕ ಜ್ವರ ಬಂದವು. ಪೂಷಣೆ ಇಲ್ಲ ನೋಡಿ ಈಗ. ಭಾಳ ಅದ ರೀ ನಾಟಕ. ಇವ್ರಿಗೆಲ್ಲರಿಗೆ ಊಟಕ್ಕೆ ಬಿಟ್ಟದ ಬಂದಾರ, ಅವ್ರ ಜೊತೆಗೆ ಮಿಕ್ಕುನು ಊಟ ಮಾಡಕತ್ತಾನ ನೋಡ್ರಿಗ. ಅವ ನೋಡ್ರಿ, ಚಿಕ್ಕು ಬಲ್ ರೊಕ್ಕ ಅವನ ಹುಡುಕ್ಲತ್ತಾನ. ಕೊಲ್ ನೋಡ್ರಗ.
ನೋಡ್, ಪೈಸಾ ಮಲ್ಲ ಪೈಸಾ ಪೈಸಾ. ಅಂಗಡಿ ಹೋಗಮ್ಮಿ. ಕೈ ಹಾಕ್ಲ.
ಏನ್ ಚಿಕ್ಕು ಏನ್ ದೊಡ್ಡ ಹಿರಿ ಮನುಷ್ಯ ಇದ್ದಂಗ ಅವ್ನ್ಗ ಜೇಬ್ದಾಗ ಕೈ ಹಾಕ್ಲತ್ತಾನ ಇವ.
10 ರೂಪಾಯಿ ಬಾ, ಅಂಗಡಿ ಹೋಗೋ ಬಾ.
ನಡಿ ನಡಿ, ಈಗ ನೋಡ್ಗ ರೆಡಿ.
ನನ್ ಕೈ ಹಿಡಿ, ನನ್ ಕೈ ಹಿಡಿ.
ನೋಡಿ, ಸಾಲಿಗೆ ಹೋಗಿ ಬಂದಾನೆ ಹ್ಯಾಂಗ್ ಮಕ್ಕೊಂಡ ನೋಡ್ರಿ. ನನ್ ಮ್ಯಾಗ ಸಂತೋಷ ಮಕ್ಕೊಲ್ ನನ್ ಮ್ಯಾಗ ಹಿಂಗ. ನಾ ಮಳೆಯ ನೋಡ್ರಿ, ಎಷ್ಟ್ ಮಸ್ತಿ ಮಾಡ್ತಾನ ನೋಡ್ರಿ. ಏನ್ ಹೆಸರು? ಅಮರ್. ಹ್ಯಾಂಗ್ ನನ್ನ ಹೆಸರು ಅಂಬಿಕಾ, ಇವನ ಹೆಸರು ಅಮರ್. ಜೋಡಿ ಚಂದದ ಇಲ್ರಿ? ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ನೋಡ್ರಿ, ಯಾದಗಿರಿ ಗುಡ್ಡ ನೋಡ್ರಿ ಎಲ್ಲರೂ. ಮ್ಯಾಗಂತೂ ಇನ್ನೂ ಹೋಗಕ್ಕಾಗಲಾಗದ, ಬಕ್ಕುಳ ಏರ್ಬೇಕಂತ. ಸೊ ಈಗ ಮನೆಗೆ ಕುಂತೀನಿ. ನಮ್ಮ ನಾದಿನಿ ಮನಿಗೆ ಇದಕ್ಕೆ ಎಷ್ಟು ನೇರ್ಬೆ ಅದ ನೋಡ್ರಿ. ಇಷ್ಟು ಸನಿ ಅಂದ್ರೆ ಇಷ್ಟು ಸನಿ ಅದ ನೋಡ್ರಿ. ಇದು ನಮ್ಮ ನಾದಿನಿ ಮನಿ ನೋಡ್ರಿ. ಈ ಕಡೆ ಎಲ್ಲ ಫುಲ್ ಅವ್ರ ಮನೆ ಪೇಂಟ್ ಹಚ್ಚಾರ, ಫುಲ್ ಸಮಾನ್ ಅಂದ್ರೆ ಸಮಾನ್ ಇಟ್ಟಾರ. ಸೊ ಆ ಕಡೆ ಜಾಸ್ತಿ ತೋರ್ಸಂಗಿಲ್ಲ, ಈ ಕಡೆ ತೋರಿಸ್ಲತ್ತೀನಿ ನೋಡಿ. ಮಿಕ್ಕು, ಹಾಯ್ ಮಾಡು. ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳು. ಬರ್ರಿ, ನಮ್ದು ನಾದ್ನಿದು ನೆಗಣಿ ಮಕ್ಕಳು ಇವರೆಲ್ಲ. ಹಾಯ್ ಫ್ರೆಂಡ್ಸ್ ಅಂತಾರೆ ನೋಡ್ರಗ. ಅವ್ರು ನಾಲ್ಕು ಜನ ಹರಾರಿ, ಇನ್ನು ಒಬ್ರದ್ದು ಮದ್ವೆ ಆಗಿಲ್ಲ, ಮೂರು ಜನದಾಗ್ಯದ, ಮೂರು ಮಂದಿ ನೆಗಣಿದವ್ರು ಹರಾರಿ ಅವ್ರು. ಇದಕ್ಕೆ ಯಾವಾಗ ಹೋಗ್ತೀವೋ ಬಿಡ್ತೀವೋ ಗೊತ್ತಿಲ್ರಿ ಗುಡ್ಡಕ್ಕ, ನೋಡಮ್ರಿ, ಪ್ಲ್ಯಾನ್ ಮಾಡಮ್ ಅಂತ ಅಂದಾನ ಒಂದಿನ. ನೋಡ್ರಿ, ಯಾದಗಿರಿ ಹೆಂಗೆ ಕಾಣಿಸ್ತದ ನೋಡ್ರಿ ಈಗ. ಆ ಕಡೆ ಎಲ್ಲ ಫುಲ್ಲು ಕೆರಿ ಅದ ನೋಡ್ರಿ ಈಗ.
ಮಮ್ಮಿ,
ಅಲ್ಲಿ ಕೆರಿ ಕಾಣಿಸ್ಲತ್ತದ್ರಿ. ಹಿಂದೆ ನಿಮಗೆ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. ಫುಲ್ ಪೆಲ ಒಂದ್ಸಲ ಯಾದಗಿರಿ ತೋರಿಸ್ಬಿಡ್ತೀನಿ ಫುಲ್ ರೌಂಡ್ ಎಕ್ದಮ್ ನಿಮ್ಮೆಲ್ಲರಿಗೂ. ಬರ್ರಿ, ನಾನು ನಿಮಗೆ ಕೆರಿ ತೋರಿಸ್ತೀನಿ. ಕಲ್ ನೋಡಗ ಎಷ್ಟು ಚಂದ ಕೆರಿ ಕಾಣಿಸಕತ್ತ ನೋಡ್ರಗ. ಅಲ್ಲಿ ನಿಂತಾವ ಕೊಕ್ಕಡೆಲ್ಲ ಕಾಣಿಸ್ಲತ್ತದ ನೋಡ್ರಗ. ಆ ಕಡಿ ಈ ಕಡಿ ಎಲ್ಲ ಕಡಿಗಾಗ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಗ.
ಈಗ ನೋಡ್ರಿ, ತಾಯಿಗ ಹೋಗಿ ಕೆಸಿಂದ ಕರ್ಕೊಂಡು ಹೊಂಟಾರ ನೋಡ್ರಿ. ಎಷ್ಟು ಜನ ಅಂದ್ರೆ ಎಷ್ಟು ಜನ ಅದ್ರ, ಫುಲ್ ಜಲೂಸ್ ಅಂದ್ರೆ ಜಲೂಸ್ ಹೊಂಟದ. ಈಗ ನಾವೆಲ್ಲರೂ ನಮಸ್ಕಾರ ಮಾಡ್ತೀವಿ ನೋಡ್ರಿ. ಫುಲ್ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ಯಾರ ಅಣ್ಣದವರು. ಈಗ ಎಲ್ಲರೂ ಹೋಗ್ತೇವೆ ನೋಡ್ರಿ. ಎಷ್ಟಂದ್ರೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ, ಹೌದಲ್ರಿ? ನಿಂದ್ರಿ, ಎಲ್ಲರೂ ನೋಡಕತ್ತಿ. ಚಂದ ಕಂಡತ್ತು. ಎಲ್ಲರೂ ನಮಸ್ಕಾರ ಮಾಡ್ರಿ, ಎಲ್ಲರೂ ಆಶೀರ್ವಾದ ತಗೋರಿ ತಾಯಿ. ನೋಡ್ರಿ, ಇಲ್ಲಿ ಫುಲ್ ಫ್ಯಾಮಿಲಿ ನಿಂತೇವೆ ನೋಡ್ರಿ. ನಮ್ಮ ನಾದ್ನಿ, ನಮ್ಮ ನಾದ್ನಿದು ಇಬ್ರು ನೆಗಣಿದರು, ಮತ್ತಂದ್ರೆ ನಮ್ಮ ಸಣ್ಣ ನಾದ್ನಿ, ಅವ್ರದ್ದೆಲ್ಲರದು ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ನಾದ್ನಿ ನಾದ್ನಿ ಅವ್ರ ಮಕ್ಕಳು, ಅವ್ರು ಎಲ್ಲರೂ ಫುಲ್ ಆಲ್ ಫ್ಯಾಮ್ಲಿ ಅದ ನೋಡ್ರಿ. ಅವ್ರದ್ದು ಅಂದ್ರೆ ಭಾಳ ದೊಡ್ಡ ಅಂದ್ರೆ ಭಾಳ ದೊಡ್ಡ ಕುಟುಂಬ ಅದ ನೋಡ್ರಿ. ಅವ್ರ ಕುಟುಂಬದಾಗ ಇಲ್ಲಿಲ್ಲ ಅಂದ್ರೂ ಒಂದು 30 ಜನ ಹರ ನೋಡ್ರಿ. ನಮ್ಮ ನಾದ್ನಿ ಕುಟುಂಬದಾಗ ಅಷ್ಟು ದೊಡ್ಡ ಫ್ಯಾಮ್ಲಿ ಅದ ರೀ ಅವ್ರದ್ದು. ನೋಡ್ರಿ, ನಮ್ಮ ಹಳ್ಳಿ ಊರ ಸೈಡೇ ನೋಡ್ರಿ, ಎಲ್ಲ ದೇವರಿಗೆ ಆಗಲಿ, ಯಾವುದೇ ಮನೆ ಫಂಕ್ಷನ್ ಆಗಲಿ, ಎಷ್ಟು ಚಂದ, ಎಷ್ಟು ನೀತಿ ನಿಯಮ ನಿಂತು ಮಾಡ್ತಾರೆ, ಹೌದು ನೋಡ್ರಿ. ಎಲ್ಲರೂ ದೇವ್ರಿಗೆ ನೋಡ್ರಿ ಎಷ್ಟು ಚಂದ ಬೇಡ್ಕೊಳಕತ್ತಾರ, ಎಷ್ಟು ಪ್ರೀತಿ ವಿಶ್ವಾಸನಿಂದ ಬಂದು ಕೆಸ ಪೂಜಾ ಮಾಡಕತ್ತಾರ, ನಮಸ್ಕಾರ ಮಾಡಕತ್ತಾರ. ಎಷ್ಟು ಖುಷಿ ಆಗ್ತದ, ಹೌದಲ್ರಿ? ಇವರೆಲ್ಲ ನಮ್ಮದು ಪುಟಾಣಿ ಪಾರ್ಟಿ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು, ನಮ್ಮ ನಾದಿನಿ ಮಕ್ಕಳು ಎಲ್ಲರೂ ಹರ ನೋಡ್ರಿ. ಹಳ್ಳಿ ಸೈಡೇ ನೋಡ್ರಿ ಇವೆಲ್ಲ ನಮಗೆ ನೋಡಕ್ಕೆ ಸಿಗೋದು, ಹೌದಿಲ್ರಿ? ಸಿಟಿ ಸೈಡ್ ಕಮ್ಮಿ ರೀ. ಅಲ್ಲಿ ಭೀ ಮಾಡ್ತಿರ್ಬೇಕು, ಬಟ್ ಅಲ್ಲಿ ಸ್ವಲ್ಪ ಕಮ್ಮಿ. ಬಟ್ ಈಗ ಹಳ್ಳಿ ಊರಾಗ ಎಲ್ಲರೂ ಒಗ್ಗಟ್ಟಾಗಿ ಸಿಟಿದಾಗ ಹೆಂಗತ್ತ, ನಾವು ಸಿಟಿಗಿದೆ, ಏ ಹೋಗ್ರಪ್ಪ, ಆಫೀಸ್ಗೆ ಹೋಗಿ ಬಂದೀವಿ, ಅಲ್ಲಿ ಹೋಗಿ ಬಂದೀವಿ, ಇಲ್ಲಿ ಹೋಗಿ ಬಂದಿ ಅಂತ ಅವ್ರವ್ರ ಮನ್ಯಾಗ ಅವ್ರವ್ರು ಕುಂದಿರ್ತಾರೆ. ಆದ್ರೆ ಹಳ್ಳಿ ಊರಾಗ ಹಂಗೆ ಇಲ್ಲ ನೋಡ್ರಿ. ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಂದೇ ಜಾಗದಾಗ ನಿಂತು ತಮ್ಮ ಕೈಲಿ ಎಷ್ಟೆಷ್ಟು ಆಗ್ತದ ಅಷ್ಟೆಲ್ಲ ಕೊಟ್ಟು ಮಾಡ್ಕೇಸಿನ ನೋಡ್ರಿ. ಎಷ್ಟು ಅಣ್ಣ ಅಂದ್ರೆ ನೋಡ್ರಿ, 3 ಕ್ವಿಂಟಲ್ ಏನು ಎಷ್ಟೋ ಏನಂತಾರ, ಹೂವು ತಂದು ಕೆಸಿಂದ ಕೊಟ್ಟಾರಂತ್ರಿ ಗುಡ್ಯಾಗ. ನನ್ಗೆ ಕನ್ಫ್ಯೂಸ್ ಆಗಿ ಇದು ಏನು ಮಾಡೋದು ನಂಗೆ ಅಷ್ಟು ಗೊತ್ತಿಲ್ಲ. ಅವ್ರಿಗೆ ಮತ್ತೊಮ್ಮೆ ಕೇಳಿ ನಾನು ನಿಮ್ಗೆ ಹೇಳ್ತೀನಿ. 3 ಕ್ವಿಂಟಲ್ ಏನೋ ಹೂವು ತಂದು ಕೆಸಿಂದ ಗುಡಿಗೆಲ್ಲ ಅಲಂಕಾರ ಮಾಡಕ್ಕೆ ನಮ್ಮ ನಾದಿನಿಯವ್ರದ್ದು ಏನಂತಾರ ಭಾವ ಕೊಟ್ಟಾರ ನೋಡ್ರಿ. ನಿಂಗು ಜಾಲ್ಗರ್ ಅಂತ ಕೆಸಿನ ನೋಡ್ರಿ. ಅಣ್ಣ ಪೊಲಿಟಿಷನ್ದಾಗ ಹರಾರ ಅವ್ರು ಭೀ. ಸೊ ಅವ್ರು ಕೊಟ್ಟಾರ ನೋಡ್ರಿ. ಎಲ್ಲರೂ ಎಷ್ಟು ಚಂದ ರೆಡಿಯಾಗಿ ಬಂದ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ ದೇವರ. ಈಗ ನೋಡ್ರಿ, ಎಲ್ಲರೂ ಕಲ್ತು ದೇವ್ರಿಗೆ ಕರ್ಕೊಂಡು ಹೋಗ್ಲತ್ತಾರೆ ಗುಡಿಗೆ. ಅಲ್ಲಿ ಹೋಗಿ ಸ್ಥಾಪನೆ ಮಾಡ್ತಾರೆ. ಇದು ಕಮಾನ್ ಅದ ನೋಡ್ರಿ, ದುರ್ಗಮ್ಮಾಯಿ ಗುಡಿಗೆ ಹೋಗೋದು.
ನೋಡ್ರಿ, ನಾವೆಲ್ಲ ದೇವ್ರ ದರ್ಶನ ತಗೊಂಡ್ ಕೆಲಸ ಎಲ್ಲರೂ ಮನಿಗೆ ಹೊಂಟಿವಿ ನೋಡ್ರಿ ಈಗ ಫುಲ್ ಈಗ. ಏ, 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 ಸಾವ್ಕಾಸ. ಈಗ ನಾವೆಲ್ಲರೂ ಮನಿಗೆ ಹೊಂಟಿವ್ರಿ. ಮತ್ತೀಗ ನಾಳೆಗೆ ಹೋಗ್ತೀರಿ ಮತ್ತೆ ದರ್ಶನ ಮಾಡ್ಲಕ್ಕ. ಮತ್ತೆ ಅಲ್ಲೇ ಊಟದೆಲ್ಲ ಮಾಡ್ಸಾರಲ್ರಿ. ನಾಳೆಗೆ ಹೋಗಿ ಊಟದು ಮುಗಿಸ್ಕೊಂಡು ದರ್ಶನ ತಗೊಂಡ್ ಬರ್ತೀವಿ ನೋಡ್ರಿ. ಈಗ ಎಲ್ಲರೂ ಹೊಲತ್ತೀವಿ ನೋಡ್ರಿ. ಹೇಳಿ, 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 ಹೇಳಿ. ಏನು?
ಹಾಯ್ ಫ್ರೆಂಡ್ಸ್, ನಾವು ಈಗ ದೇವರಿನ ದರ್ಶನ ತಗೊಂಡು ಮನೆ ಹೊಂಟಿವಿ ನೋಡ್ರಿ ನಮ್ಮ.
ನೋಡ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಸೂಪರ್ ಆಗಿತ್ತು. ದೇವರ ದರ್ಶನ ಅದು ಎಲ್ಲ ಇತ್ತು. ನಮ್ಮ ನಾದ್ನಿ ಮನಿಗೆ ಬಂದೀವಿ, ನಮ್ಗಂತೂ ಭಾಳ ಖುಷಿ. ಚಿಕ್ಕು ಮಿಕ್ಕು, ನಿಮ್ಗೆ ಬರೀ ಖುಷಿ ಆಯ್ತು?
ಎಸ್.
ಅತ್ತಿ ಮನಿಗೆ ಬಂದಾರ ಇಬ್ರು ಒಳ್ಳೆದಾರ, ಫುಲ್ ಖುಷ. ಅವ್ರು ಎಷ್ಟು ಪ್ರೀತಿನಿಂದ ನಮಗೆ ಟ್ರೀಟ್ ಮಾಡತ್ತಾರ. So thank you so much. ನಮ್ಮ ನಾದ್ನಿಗೂ ಕೂಡ ಮತ್ತು ನೀವು ಎಲ್ಲರೂ ಕೂಡ ಪ್ರೀತಿ, ಅಭಿಮಾನ, ಸಪೋರ್ಟ್ ತೋರಿಸ್ಲತ್ತೀರ, ಅದಕ್ಕೂ ಕೂಡ thank you so much. ನಮ್ಮೆಲ್ಲ ವಿಡಿಯೋ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ. ಬೆಲ್ ಐಕನ್ ಒತ್ತದ್ ಮರಿಬ್ಯಾಡ್ರಿ. ಯಾವ್ದು ಹೊಸ ವಿಡಿಯೋ ಬಂದ್ರೆ ನಿಮಗ್ ನೋಟಿಫಿಕೇಶನ್ ಬರ್ತದೆ. ಯಾವ್ದು ಹಚ್ಚ ಬಂದ್ರೆ ಚಂದ ಮಾಡ್ರಿ.
ನೋಡ್ರಿ, ಎಲ್ಲರಿಗೂ ದೇವರ ಚಂದ ಇಡ್ಲಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ತಾ ಬಾಡ್ರಿ, ಹೌದಿಲ್ಲ? ಎಲ್ಲರೂ Ambika Santosh kutumba ಇದೇ ರೀತಿ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಟ್ಕೋತೀರಿ. ಎಲ್ಲರಿಗೂ
ಬಾಯ್ ಬಾಯ್.
ಏ, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಖುಷಿ ಖುಷಿಯಾಗಿರಿ. Good night.
ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ನಾಗ.
ಹಾ.
तब तक के लिए ಗುಡ್ ಬೈ.
ಏ, ಒಂದ್ ಸರಿ.
ಬಾಯ್ ಬಾಯ್ ಎಲ್ಲ, ಬಾಯ್ ಅನ್ನು, ಬಾಯ್. ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಲೈಕ್ ಅಲ್ಲಿ ಕಮೆಂಟ್ ಮಾಡ್ರಿ.